ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮ ವಿತ್ರ್ಯವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಕೌಲ ಮಾರ್ಗ ತತ್ಪರ ಸೇವಿತ ಅನ್ನೋ ಮಾತನ್ನು ಹೇಳ್ತಾ ಅವರವರ ಸಂಪ್ರದಾಯದಂತೆ ಅವರವರ ಹಿರಿಯರು ಪಾಲಿಸ್ಕೊಂಡು ಬಂದಿರತಕ್ಕಂತಹ ಒಂದು ಪದ್ಧತಿಗಳೇನಿದೆ ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕು. ಹಾಗೆ ಅವರ ಈ ಗುರುಗಳ ಪ- ಪರಂಪರೆ ಏನಿದೆ ಆ ಗುರು ಪರಂಪರೆಯನ್ನೇ ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇವತ್ತಿನ ಆವತ್ತಿನ ನಾಮವನ್ನ ನಾವು ಮುಗಿಸಿದ್ವಿ. ಇವತ್ತಿನ ನಾಮ ಕುಮಾರ ಗಣನಾಥಾಂಬ ಅಂತ ಹೇಳಿ. ಕುಮಾರ ಅಂತಂತಂದ್ರೆ ಸುಬ್ರಹ್ಮಣ್ಯ, ಹಾಗಾಗಿ ಗಣನಾಥಾಂಬ ಅಂತಂದ್ರೆ ಗಣನಾಥ ಅಂತಂತಂದ್ರೆ ಗಣಪತಿ, ವಿನಾಯಕ, ವಿಘ್ನರಾಜ. ಹೀಗೆ ಇಲ್ಲಿ ಸಾಮಾನ್ಯ ಅರ್ಥದಲ್ಲಿ ನಾವು ಇದನ್ನ ಹೇಳಿದ್ವಿ.
ಕುಮಾರಃ ಸ್ಕಂದಃ ಗಣನಾಥಃ ಗಜಾನನಃ ತಯೋ ಅಂಬಾ ಮಾತಾ ಅಂತ ಹೇಳಿ ಇವರಿಬ್ಬರಿಗೂ ಕೂಡ ಜಗನ್ಮಾತೆ ತಾಯಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದೆ ರುಕ್ಮಿಣಿ ದೇವಿ ಮದುವೆಯ ಸಂದರ್ಭದಲ್ಲಿ ಜಗನ್ಮಾತೆಗೆ ಪೂಜೆಯನ್ನ ಮಾಡ್ತಾಳಂತೆ. ಸಾಮಾನ್ಯವಾಗಿ ಮದುವೆ ಸಂದರ್ಭದಲ್ಲಿ ಗೌರಿ ಪೂಜೆ ಮಾಡಿಸುವಂತದ್ದು ಪದ್ಧತಿ ಈಗಲೂ ಕೂಡ ನಡ್ಕೊಂಡು ಬರುತ್ತೆ. ಯಾಕೆಂತಂದ್ರೆ ವಿವಾಹದ ದಿನ ಗೌರಿ ಪೂಜೆ ಮಾಡಿಸ್ತಾರೆ. ಗೌರಿ ಪೂಜೆಯನ್ನ, ಗೌರಿ ಅಂದ್ರೆ ಅಂಬೆ, ಜಗದಂಬೆ, ಜಗನ್ಮಾತೆ. ಗೌರಿ ಅಂತಂದಾಗ ನಾವು ಹಿಂದೆ ಹೇಳಿದ್ವಿ, ಗೌರಿ ಅಂದ್ರೆ ಶಕ್ತಿ ಅಂತ ಹೇಳಿ, ಶಕ್ತಿ ದೇವತೆ, ಬಹಳ ಪವರ್ಫುಲ್ ಅಂತ ಹೇಳಿ. ಹಾಗಾಗಿ ಆ ಗೌರಿ ಪೂಜೆಯನ್ನ ಮಾಡ್ತಾರೆ. ಯಾಕಂತಂದ್ರೆ ಮಾಂಗಲ್ಯ ಗಟ್ಟ ಗಟ್ಟಿಯಾಗಿರ್ಲಿ, ಸೌಮಂಗಲ್ಯತೆ ಇರ್ಲಿ, ನನಗೆ ಶುಭವಾಗ್ಲಿ, ನಾನು ಹೋಗ್ತಕ್ಕಂಥ ಮನೆಯಲ್ಲಿ ಎಲ್ಲವೂ ಶುಭವಾಗ್ಲಿ, ನಾನು ಆ ಮನೆಗೆ ದೀಪವನ್ನ, ದೀಪದ ಹಾಗೆ ಬೆಳಕನ್ನ ಹಚ್ಚೋದಿಕ್ಕೆ ಹೋಗ್ತಾ ಇದ್ದೀನಿ, ನನ್ನ ವಂಶ ಬೆಳೀಲಿ, ಆ ನಾನು ಹೋಗ್ತಿರ್ತಕ್ಕಂಥ ಮನೆಯಲ್ಲಿ ಎಲ್ಲವೂ ಶುಭವಾಗ್ಲಿ ಅನ್ನೋ ಮಾತನ್ನ ಸಂಕಲ್ಪ ಮಾಡ್ತಾ ಜೀವನ ತುಂಬಾ ಚೆನ್ನಾಗಿ ನಡೀಲಿ, ನನ್ನ ಗಂಡ, ಮಕ್ಕಳು, ಮರಿ ಮೊಮ್ಮಕ್ಕಳು ಹೀಗೆ ಎಲ್ಲವೂ ಚೆನ್ನಾಗಿರ್ಲಿ, ವಂಶ ಬೆಳೀಲಿ, ವಂಶೋದ್ಧಾರ ಆಗ್ಲಿ, ವಂಶದಲ್ಲಿ ಎಲ್ಲ ರೀತಿಯ ಅನುಕೂಲಗಳಾಗ್ಲಿ, ನಾನು ಹೋದ ಮನೆಗಲ್ದೆ ನನ್ನ ವಂಶಕ್ಕೂ ಕೂಡ, ಅಂದ್ರೆ ನನ್ನ ತಂದೆ ತಾಯಿಗಳು ನನ್ನನ್ನ ಹೆತ್ತಿದ್ದಾರೆ, ಆ ಒಂದು ಇದರಲ್ಲಿ ಅವ್ರು ನನಗೆ ವಿವಾಹವನ್ನ ಮಾಡ್ಕೊಡ್ತಾ ಇದ್ದಾರೆ. ಇಂತಹ ಒಂದು ಶುಭ ಸಂದರ್ಭದಲ್ಲಿ ನನ್ನ ತವರು ಮನೆ ಕೂಡ ತುಂಬಾ ಚೆನ್ನಾಗಿರ್ಲಿ ಅಂತ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ತವರು ಮನೆ ಅಂತಂದ್ರೆ ತುಂಬಾ ತುಂಬಾ ಅಭಿಮಾನ ಯಾವಾಗ್ಲೂ ಇರುತ್ತೆ. ಹಾಗಾಗಿ ತವರು ಮನೆ ಅಂದ್ರೆ ಕೊಟ್ಟ ಮನೆ, ಮನೆ ಮನೆ ತುಂಬಿಸ್ಕೊಂಡಿರ್ತಕ್ಕಂತಹ ಮನೆ ಅಂದ್ರೆ ತವರು ಮನೆ ಮತ್ತೆ ಮಾವನ ಮನೆ ಎರಡೂ ಮನೆಗಳಿಗೂ ಕೂಡ ಅತ್ಯಂತ ಶುಭವಾಗ್ಲಿ ಅನ್ನುವಂತಹ ಒಂದು ಒಳ್ಳೆಯ ಮನಸ್ಸಿನಿಂದ ಮಾಡ್ತಕ್ಕಂತಹ ಈ ಒಂದು ಗೌರಿ ಪೂಜೆ. ಈ ಗೌರಿ ಪೂಜೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ರುಕ್ಮಿಣಿ ಮದುವೆ ಸಂದರ್ಭದಲ್ಲಿ ಗೌರಿ ಪೂಜೆಯನ್ನು ಮಾಡ್ತಾಳಂತೆ. ಜಗದಂಬೆಯನ್ನ ಮಾಡ್ತಾ ಪೂಜೆಯನ್ನ ಮಾಡ್ತಾ ಇದ್ದಾಗ ಸ್ವಸಂತಾನಯುತಾಂ ಶಿವಾಂ ಅಂತ ಹೇಳ್ತಾಳೆ. ಏನಂತಂದ್ರೆ ಆ ತಾಯಿಯ ಜೊತೆನಲ್ಲಿ ಗಣಪತಿ ಮತ್ತೆ ಸುಬ್ರಹ್ಮಣ್ಯ ಇರ್ತಕ್ಕಂತಹ ಒಂದು ವಿಗ್ರಹ ಅಲ್ಲಿ ಆ ಒಂದು ಪಟದ ಮುಂದೆ ಕುತ್ಕೊಂಡು ಪೂಜೆ ಮಾಡ್ತಾ ಇದ್ದಾಳೆ. ಜೊತೆನಲ್ಲಿ ಪರಮೇಶ್ವರನು ಇದ್ದಾನಂತೆ. ಇದೊಂದು ಬಹಳ ವಿಶೇಷತೆ ಏನು ಅಂತಂದ್ರೆ, ತಮ್ಮ ಮಕ್ಕಳ ಜೊತೆನಲ್ಲಿ ಅಂದ್ರೆ ಪಾರ್ವತಿ ಪರಮೇಶ್ವರರ ಜೊತೆನಲ್ಲಿ ವಿನಾಯಕ ಮತ್ತೆ ಸುಬ್ರಹ್ಮಣ್ಯ ಇರ್ತಕ್ಕಂತಹ ಆ ಒಂದು ಫ್ಯಾಮಿಲಿ ಏನಿದೆ ಆ ಒಂದು ರೀತಿಯಲ್ಲಿ ಆ ಜಗನ್ಮಾತೆಯನ್ನ ಆರಾಧನೆ ಮಾಡಿದ್ರೆ ಬೇಗ ಫಲ ಸಿಗುತ್ತೆ ಅನ್ನೋ ಮಾತನ್ನ. ಸಾಮಾನ್ಯವಾಗಿ ತಾಯಿ ಜೊತೆ ಮಗು ಇದೆ ಅಥವಾ ಮಗ ಇದ್ದಾನೆ, ಮಗು ಇದೆ, ಮಕ್ಕಳಿದ್ದಾರೆ ಅನ್ನೋದಾದ್ರೆ ಆ ತಾಯಿಗೆ ಅತ್ಯಂತ ಆನಂದ ಜಾಸ್ತಿ ಇರುತ್ತಂತೆ.
ಒಬ್ಬರೇ ಇರುವಾಗ ಮಾತಾಡ್ಸೋಕ್ಕೂ ಮಕ್ಕಳಿದ್ದಾಗ ಮಾತಾಡ್ಸೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಬೇಗ ಅವಳು ಕರಗ್ಬಿಡ್ತಾಳಂತೆ. ಹಾಗಾಗಿ ಜಗನ್ಮಾತೆ ಈ ಮಕ್ಕಳ ಜೊತೆನಲ್ಲಿ ಇದ್ದಾಗ ಪೂಜೆ ಮಾಡಿದಾಗ ಬೇಗ ಫಲ ಸಿಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಯಾರಿಗೆ ಮಕ್ಕಳಿರುತ್ತೋ ಅವಳನ್ನೇ ತಾಯಿ ಅಂತ ಕರೆಯೋದು. ಹಾಗಾಗಿ ಆ ಒಂದು ತಾಯಿ ಮಕ್ಕಳ ಜೊತೆನಲ್ಲಿದ್ದಾಳೆ ಅಂದ್ರೆ ಅವಳು ಬೇಗ ಫಲವನ್ನ ಕೊಡ್ತಾಳೆ ಅಂತ ಹೇಳಿ ರುಕ್ಮಿಣಿ ಏನ್ ಮಾಡ್ತಾಳೆ, ಈ ಒಂದು ಪರಿವಾರದ ಜೊತೆಯಲ್ಲಿರ್ತಕ್ಕಂಥದ್ದಕ್ಕೆ ಅವನು ಅವಳು ಪೂಜೆಯನ್ನ ಮಾಡ್ತಾಳಂತೆ. ಆಗ ಆ ತಾಯಿಯ ವಾತ್ಸಲ್ಯ ಏರ್ಪಡುತ್ತೆ ಅನ್ನುವಂತ ಭಾವವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇವಾಗ ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ಅಮ್ಮನವರಿರ್ತಕ್ಕಂತಹ ಜಾಗದಲ್ಲಿ ಈ ಕಡೆ ಸುಬ್ರಹ್ಮಣ್ಯ ಮತ್ತೆ ಈ ಕಡೆ ಗಣಪತಿ ಇದ್ದೇ ಇರುತ್ತೆ. ಯಾತಕ್ಕೆ ಅಂತಂದ್ರೆ ಇವರಿಬ್ಬರನ್ನ ಮೊದಲು ಪೂಜೆ ಮಾಡ್ಬಿಟ್ಟ ಅಂತಂದ್ರೆ ಇವರಿಬ್ರು ಬೇಗ ವರ ಕೊಡೋದಕ್ಕೆ ಸಿದ್ಧರಾಗ್ಬಿಡ್ತಾರೆ. ಸ ಅಮ್ಮನ ಜೊತೆನಲ್ಲಿ ಇದ್ದಾಗ ಸಾಮಾನ್ಯವಾಗಿ ಮಕ್ಕಳಿಗೆ ತಾವು ವರ ಕೊಡ್ಬೇಕು ತಾವು ವರ ಕೊಡ್ಬೇಕು ಅಂತ ಒಂದು ಆತಂಕ ಇರುತ್ತಂತೆ. ಹಾಗಾಗಿ ಜಗನ್ಮಾತೆಯನ್ನು ಪೂಜಿಸೋದುವಾಗ ಇವರಿಬ್ಬರನ್ನು ಕೂಡ ಜೊತೆನಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ಫಲ ಬೇಗ ಸಿಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಕುಮಾರ ಗಣನಾಥಾಂಬ, ಸುಬ್ರಹ್ಮಣ್ಯ ಮತ್ತೆ ಗಣಪತಿಗೆ ಆಕೆ ತಾಯಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ತುಷ್ಟಿಹಿ. ನೋಡಿ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಈ ಒಂದು ನಾಮ. ಯಾಕಂತಂದ್ರೆ ದುರ್ಗಾ ಸಪ್ತಶತಿನಲ್ಲಿ ನಾವು ಹೇಳ್ತೀವಿ, ಯಾದೇವಿ ಸರ್ವಭೂತೇಶು ತುಷ್ಟಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಅಂತ ಹೇಳಿ. ಇಲ್ಲಿ ತುಷ್ಟಿ ಅಂತಂದ್ರೇನು ಅಂತಂದ್ರೆ ಸಂತೋಷ, ಸಂತೃಪ್ತಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ರೆ. ಯಾವುದ್ರಲ್ಲಿ ತೃಪ್ತಿ ಅಂತ ನಾವು ಬಹಳ ಬೇಗ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಇರೋದ್ರಲ್ಲೇ ಆನಂದ ಪಡಬೇಕು. ನಮ್ಮ ಹತ್ರ ಏನಿದೆಯೋ ಅಷ್ಟರಲ್ಲೇ ಆನಂದ ಪಡ್ತಾ ಅದರಲ್ಲೇ ಸಂತೃಪ್ತಿಯನ್ನು ಪಡೆದ್ರೆ ಪಡ್ತಕ್ಕ ಬರ್ತಕ್ಕಂತ ಉಂಟಾಗ್ತಕ್ಕಂಥ ಆನಂದ ಬೇರೆ. ಈಗ ನಮ್ಮ ಹತ್ರ ಏನೋ ಒಂದಿದೆ ಅಂದ್ರೆ ಇಲ್ದೇ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇರೋದ್ರ ಸುಖವನ್ನ, ಅಂದ್ರೆ ಅವತ್ತಿನ ಆ ಪ್ರೆಸೆಂಟ್ ಸಿಚುವೇಶನ್ ನಲ್ಲಿ ಇರ್ತಕ್ಕಂತ ಒಂದು ಸಂತೋಷನ ಅನುಭವಿಸದೆ, ಆನಂದವನ್ನ ಅನುಭವಿಸದೆ, ಆ ಕಾಲವನ್ನ ವ್ಯಯ ಮಾಡಿಕೊಂಡು ಇನ್ಯಾವುದೋ ಇಲ್ದೇ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅದ್ ಸಿಗ್ಲಿಲ್ವಲ್ಲ ಅದ್ ಸಿಗ್ಲಿಲ್ವಲ್ಲ ಅಂತ ಬಹಳ ನೊಂದ್ಕೋತಾ ಇದ್ರೆ ಆ ಒಂದು ಆನಂದವನ್ನು ಕಳ್ಕೋತಾ ಇರೋದ್ರಿಂದ ಅಲ್ಲಿ ಏನಾಗುತ್ತೆ, ಆನಂದಕ್ಕೆ ಬದಲಾಗಿ ದುಃಖ ಏರ್ಪಾಡಾಗ್ಬಿಡುತ್ತೆ. ಹಾಗಾಗಿ ಇರೋದ್ರಲ್ಲೇ ತೃಪ್ತಿ ಪಡ್ತಕ್ಕಂಥದ್ದು ಆ ಒಂದು ತುಷ್ಟಿ. ಯಾರು ಇಂತಹ ಒಂದು ಗುಣವನ್ನು ಹೊಂದಿರ್ತಾರೋ ಅವರಿಗೆ ಜಗನ್ಮಾತೆ ಏನ್ ಮಾಡ್ತಾಳೆ, ಅವ್ರಿಗೆ ಏನ್ ಬೇಕು ಅದನ್ನ ಅವ್ರು ಕೇಳೋದೇ ಬೇಡ, ಅವಳೇ ಅನುಗ್ರಹಿಸ್ಬಿಡ್ತಾಳೆ.
ಯಾರಿಗೆ ಈ ಒಂದು ಸಂತೃಪ್ತಿ ಇದೆಯೋ, ಯಾರು ತಮ್ಮಲ್ಲಿ ಇರ್ತಕ್ಕಂಥ ಇದನ್ನೇ ನಾನು ಸಾಕಪ್ಪ, ನನಗೆ ದೇವಿ ಕೊಟ್ಟಿದ್ದಾಳೆ ಅಂತ ಪ್ರಸಾದ ಅಂತ ಅನ್ಕೊಂಡು ಅವಳು ಅವರು ಅವಳನ್ನ ಭಕ್ತಿಯಿಂದ ನಮಸ್ಕಾರ ಮಾಡಿದಾಗ ಇವನಿಗೆ ಇನ್ನೇನ್ ಬೇಕು ಅಂತ ಇವ್ರು ಕೇಳಬೇಕಾಗಿಲ್ಲ, ಅವಳಿಗೆ ಎಲ್ಲ ಗೊತ್ತು, ಇನ್ನು ಹೆಚ್ಚಾಗಿ ದಯಪಾಲಿಸ್ತಾಳೆ ಅನ್ನೋ ಮಾತನ್ನ ಹೇಳ್ತಾ ಇದಾರಂತೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಅವ್ರ ಹತ್ರ ಇದಿದೆ, ಇವ್ರ ಹತ್ರ ಇದಿದೆ, ಕಾಂಪಿಟೇಷನ್ ಮೇಲೆ ಹೋಗ್ಬಾರ್ದು. ಹಾಗಾಗಿ ಮುಂದಿನ ನಾಮ ಪುಷ್ಟಿಹಿ ಅಂತ. ಇಲ್ಲಿ ಪುಷ್ಟಿಹಿ ಅಂತಂತಂದ್ರೆ ಪೂರ್ಣತೆ ಅಂತ ತಗೋಬೇಕು, ಅಥವಾ ಪೋಷಣ ಶಕ್ತಿ. ಒಂಬತ್ತು ರೀತಿಯಾಗಿರ್ತಕ್ಕಂಥ ಪುಷ್ಟಿಗಳಿದೆಯಂತೆ. ಈ ಒಂಬತ್ತು ರೀತಿಯಾಗಿರ್ತಕ್ಕಂಥ ಪುಷ್ಟಿಗಳು ಯಾವ್ಯಾವುದು ಅಂದ್ರೆ ಪೂರ್ಣತೆ ಅಂತ ಬಹಳ ಮುಖ್ಯವಾಗಿ ಹೇಳಿದ್ವಿ ನಾವು. ಇಲ್ಲಿ ವಾಕ್ ಪುಷ್ಟಿ, ಮಾತಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಹೀಗೆ ಮಾತಾಡೋದು, ಹಾಗೆ ಹೀಗೆ ನಡ್ಕೊಳ್ಳೋದು ಅಲ್ಲ ಅದು. ಆ ವಾಕ್ ಪುಷ್ಟಿ ಸಂಪೂರ್ಣವಾಗಿರ್ತಕ್ಕಂಥ ಸಂತೃಪ್ತಿ ಇರ್ತಕ್ಕಂತಹ ಒಂದು ಮಾತು. ಹಾಗಾಗಿ ವಾಕ್ ಪುಷ್ಟಿ, ಜ್ಞಾನ ಪುಷ್ಟಿ, ಅರ್ಧಂಬರ್ಧ ತಿಳ್ಕೊಳ್ಳೋದಲ್ಲ, ಇನ್ನೇನಿದೆ ಅಂತ ತಿಳ್ಕೊಂಡು ಸದ್ಬುದ್ಧಿಯನ್ನ ಒಂದು ಒಳ್ಳೆಯ ಜ್ಞಾನವನ್ನ ಹೊಂದಿರತಕ್ಕಂಥದ್ದು. ಶರೀರ ಪುಷ್ಟಿ, ಆರೋಗ್ಯವಾಗಿರ್ತಕ್ಕಂತಹ ಶರೀರ ಬಹಳ ಮುಖ್ಯ. ನೋಡಿ, ನಮಗೆ ಮಾತಾಡ್ತಕ್ಕಂಥ ಒಳ್ಳೆಯ ಮಾತಾಡ್ತಕ್ಕಂತಹ ಶಕ್ತಿ, ಜ್ಞಾನ ಶಕ್ತಿ, ಜೊತೆಗೆ ಶರೀರ ಕೂಡ ಚೆನ್ನಾಗಿರ್ಬೇಕು. ಎಲ್ಲ ಇದು ಬಿಟ್ಟು ಜ್ವರ ಬೆಳಗ್ಗೆ ತಕ್ಷಣ ಕಾಯಿಲೆ, ಬೆಳಗ್ಗೆ ತಕ್ಷಣ ಏನೋ ತಾಪತ್ರ ಹೇಳ್ಕೊಳ್ಳೋದು, ಒಂದ್ ದಿವಸ ತಲೆನೋವು, ಒಂದ್ ದಿವಸ ಹೊಟ್ಟೆ ನೋವು, ಒಂದ್ ದಿವಸ ಕಾಲು ನೋವು, ಮಂಡಿ ನೋವು, ಈ ನೋವು ಅನ್ನೋ ಬರೀ ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ಅಂದ್ರೆ ಒಂದ್ ನೋವು ಹೇಳ್ಕೊಂಬಿಡೋದು, ಅಯ್ಯೋ ಅಂತಾರೆ ಅಂತ. ದಿವಸ ಸಾಯೋನ್ ಹೇಳೋನ್ ಯಾರು ಅಂತ ಗಾದೆ. ಹಾಗಾಗಿ ದಿವಸ ನೋವು ಹೇಳ್ಕೊತಾ ಈ ಬರುತ್ತೆ ಹೋಗುತ್ತೆ ಅದ್ರ ಪಾಡಿಗೆ. ಅದಕ್ಕೇನ್ ಮಾಡ್ಬೇಕು, ಮಲಾಮ್ ಗಿಲಾಮ್ ಹಚ್ಕೊಳ್ಳೋದು, ಅದಕ್ಕೇನ್ ಬೇಕು ಟ್ರೀಟ್ಮೆಂಟ್ ತಗೋಬೇಕು. ಹಾಗಾಗಿ ಶರೀರ ಶಕ್ತಿ ಪುಷ್ಟಿ, ಆಮೇಲೆ ಇಂದ್ರಿಯ ಪುಷ್ಟಿ. ಇಂದ್ರಿಯಗಳು ಬಹಳ ಇಂಪಾರ್ಟೆಂಟ್. ಕಿವಿ ಕಿವಿ ಆಗ್ಲಿ, ಕಣ್ಣಾಗ್ಲಿ, ಮೂಗ್ಲಿ, ನಾಲ್ಗಾಗ್ಲಿ, ಇಂಥ ಈ ಒಂದು ಇಂದ್ರಿಯಗಳು, ಪಂಚೇಂದ್ರಿಯಗಳು ಚೆನ್ನಾಗಿ ಪುಷ್ಟಿಯಾಗಿರ್ಬೇಕು, ದೃಢವಾಗಿರ್ಬೇಕು. ಹಾಗಾಗಿ ಇದು ಇದೊಂದು. ಆಮೇಲೆ ಧನ ಧಾನ್ಯ, ಇದು ಎಲ್ರು ಕೇಳದೆ ನಂಗೆ ಇದೇ ಬಹಳ ಮುಖ್ಯ ಅದ, ಬಾಕಿ ಎಲ್ಲದೇನಾದ್ರು ಇದ್ದೋಲಿ ಇದು ಬಹಳ ಮುಖ್ಯ. ದುಡ್ಡು, ಧನ ಧಾನ್ಯ. ಪ್ರಜಾಪುಷ್ಟಿ ಅಂತಂತಂದ್ರೆ, ಪ್ರಜಾಪುಷ್ಟಿ ಅಂತಂದ್ರೆ ರಾಜಕೀಯದವ್ರಿಗೆ ಅಂತ ಮಾತ್ರ ತಗೋಬಾರ್ದು, ಇದು ಸಂತಾನ ಅಥವಾ ಪರಿವಾರ. ಏನಿದು ಅಂತಂತಂದ್ರೆ ತನಗೆ ಬೇಕಾಗಿರ್ತಕ್ಕಂತಹ, ತನಗೆ ತಮ್ಮ ವಂಶಕ್ಕೆ ನಿಜವಾಗ್ಲೂ ಕುಲಪುತ್ರನೋ ಕುಲಪುತ್ರಿನೋ ಯಾರೋ, ಒಟ್ನಲ್ಲಿ ಅತ್ಯಂತ ಈ ಸಮಾಜ ಘಾತುಕರಾಗದೆ ಸಮಾಜಕ್ಕೆ ತುಂಬಾ ಒಳ್ಳೆಯದನ್ನ ಮಾಡ್ತಾ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡ್ತಕ್ಕಂಥ ಸಂತಾನಗಳು. ಪರಿವಾರ ಅಂತಂದ್ರೆ ತನ್ನ ಸುತ್ತ ಇರ್ತಕ್ಕಂಥವ್ರು ಕೂಡ ಒಳ್ಳೆಯವರಾಗಿರ್ಬೇಕು. ಇವ್ರ ಮಾ ಇವ್ರ ಹೆಸರು ಹೇಳ್ಕೊಂಡು ಇನ್ನೊಂದು ಕೆಟ್ಟ ಕೆಲಸ ಮಾಡ್ಕೊಂಡು ಇವರು ಕೆಟ್ಟ ಹೆಸರು ತರೋದು, ಅವರು ಕೆಟ್ಟ ಹೆಸರು ಮಾಡ್ಕೊಳ್ಳೋದು, ಆ ಥರ ಅಲ್ಲ, ಒಳ್ಳೆ ಪರಿವಾರಗಳಿರ್ಬೇಕು. ಹಾಗಾಗಿ ಇದು ಪ್ರಜಾಪುಷ್ಟಿ ಅಂತ. ಪಶು, ಹಿಂದಿನ ಕಾಲದಲ್ಲಿ ಪ್ರತಿ ಒಂದು ಮನೆಯಲ್ಲೂ ಕೂಡ ಹಸುಗಳು ಇರ್ತಿತ್ತಂತೆ. ಯಾವಾಗ್ಲೂ ಹಸುಗಳು ಬಹಳ ಶುಭ.
ಹಾಗಾಗಿ ಹಸುಗಳನ್ನ, ಗೋಮಾತೆಯನ್ನ ನಾವು ಆರಾಧನೆ ಮಾಡ್ಬೇಕು, ಗೋಮಾತೆಯನ್ನ ಪೂಜೆ ಮಾಡ್ಬೇಕು. ಗೋವಿನಲ್ಲಿ ಎಲ್ಲ ದೇವಾನು ದೇವತೆಗಳು ಇದ್ದಾರೆ ಅನ್ನೋ ಮಾತನ್ನ, ಯಾರು ಈ ಗೋವನ್ನ ರಕ್ಷಣೆ ಮಾಡ್ತಾರೋ, ಯಾರು ಈ ಗೋವನ್ನ ಪೂಜೆ ಮಾಡ್ತಾರೋ ಅವರ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಎಷ್ಟೋ ಸರ್ತಿ ಈ ನಮ್ಮ ಹತ್ರ ಜಾತಕ ಕೇಳಕ್ ಬಂದಾಗ ಹೇಳ್ತದೆ, ಈ ಗೋ ಸೇವೆಯನ್ನ ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿ. ಎಷ್ಟೋ ವಿಚಾರಗಳಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಇರೋದಿಲ್ಲ. ಗೋಮಾತೆಗೆ ಪೂಜೆಯನ್ನು ಮಾಡಿ, ಗೋಗ್ರಾಸವನ್ನು ಕೊಡಿ, ಗೋ ಸೇವೆ ಮಾಡಿ, ಗೋಶಾಲೆಗೆ ಹೋಗ್ಬಿಟ್ಟು ಅಲ್ಲಿ ಆ ಏನೋ ನಿಮ್ ಕೈಲಾದ ಸೇವೆ ಮಾಡಿದ. ಯಾಕೆಂದ್ರೆ ಗೋವು ಬಹಳ ಪವಿತ್ರವಾಗಿರ್ತಕ್ಕಂತಹ ಒಂದು ಪ್ರಾಣಿ. ಹಾಗಾಗಿ ಆ ಒಂದು ಪ್ರಾ ಇದರಲ್ಲಿ ಗೋನಲ್ಲಿ ಎಲ್ಲ ದೇವಾನು ದೇವತೆಗಳಿರೋದ್ರಿಂದ ಆ ಗೋಮಾತೆಯನ್ನ ನಾವು ಆರಾಧನೆ ಮಾಡ್ಬೇಕು. ಆಮೇಲೆ ಗ್ರಾಮ ಪುಷ್ಟಿ ಅಂತಂದ್ರೆ ಈ ಗ್ರಾಮ, ನಾವಿರ್ತಕ್ಕಂತಹ ಸ್ಥಳ, ನಾವಿರ್ತಕ್ಕಂತಹ ಪರಿವಾರ, ಆ ಒಂದು ಗ್ರಾಮ ಅದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಆಮೇಲೆ ಧರ್ಮ ಪುಷ್ಟಿ, ನಾವೀಗಾಗ್ಲೇ ಹಲವಾರು ಸರ್ತಿ ಹೇಳಿದ್ವಿ ಧರ್ಮ ಅಂದ್ರೆ ಏನು ಅಂತ ಹೇಳಿ. ಯಾವುದು ಧರ್ಮ? ಶ್ರುತಿಯಲ್ಲಿ ಅಥವಾ ವೇದದಲ್ಲಿ ಅಥವಾ ನಮಗೆ ವೇ ಹೇಳಿರ್ತಕ್ಕಂಥದ್ದು ಇಂಥದ್ದಿಂಥದ್ದನ್ನು ಮಾಡಬೇಕು ಅಂತ ವಿಹಿತವಾಗಿದೆ. ಶ್ರುತಿಯಲ್ಲಿ ವಿಹಿತವಾಗಿರ್ತಕ್ಕಂತಹ ಮಾರ್ಗಗಳು, ಇಂತಹ ಮಾರ್ಗದಲ್ಲಿ ಹೋಗ್ಬೇಕು, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು ಅಂತ ಹೇಳಿದಾಗ ಆ ಒಂದು ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಅದು ಧರ್ಮ. ಹಂಗಾಗಿ ಅಂತಹ ಧರ್ಮ ಪುಷ್ಟಿ ಇರಬೇಕು. ಇವೆಲ್ಲವೂ ಕೂಡ ಪ್ರಧ ಇಷ್ಟಕ್ಕೂ ಕೂಡ ಯಾವ್ಯಾವ್ದಕ್ಕೆ ವಾಕ್ಪುಷ್ಟಿ, ಜ್ಞಾನ ಪುಷ್ಟಿ, ಶರೀರ ಪುಷ್ಟಿ, ಇಂದ್ರಿಯ ಪುಷ್ಟಿ, ಧನಧಾನ್ಯ ಪುಷ್ಟಿ, ಪ್ರಜಾಪುಷ್ಟಿ, ಪಶು ಪುಷ್ಟಿ, ಗ್ರಾಮ ಪುಷ್ಟಿ, ಧರ್ಮ ಪುಷ್ಟಿ, ಇದಿಷ್ಟಕ್ಕೂ ಕೂಡ ಪ್ರಧಾನವಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ ಪರಮೇಶ್ವರಿ. ಹಾಗಾಗಿ ಇವಳು ಪುಷ್ಟಾನಾಂ ಪತಯೇ ನಮಃ ಅಂತ ನಾವು ರುದ್ರದಲ್ಲಿ ಹೇಳ್ತೀವಿ. ಹಾಗಾಗಿ ಈ ಒಂದು ಪುಷ್ಟಿಯನ್ನ ಇಟ್ಟುಕೊಂಡಿರ್ತಕ್ಕಂಥವ್ರು ಎಲ್ಲದಕ್ಕೂ ಕೂಡ ಆಕೆ ಪ್ರಧಾನವಾಗಿರೋದ್ರಿಂದ ಆಕೆ ಪುಷ್ಟಿ ಅಂತ ಹೇಳಿ. ಇವೆಲ್ಲವೂ ಕೂಡ ತಾಯಿಯ ರೂಪ. ನೋಡಿ, ಪುಷ್ಟಿ ಅಂತಂತಂದ್ರೆ ದೇವಿಯ ನಾಮ, ಆಕೆ ದೇವಿ ಕೂಡ ಹೌದು. ಯಾಕಂದ್ರೆ ಇನ್ನು ಮುಂದೆ ಕೇಳ್ತಕ್ಕಂಥ ಎಲ್ಲ ನಾಮಗಳು ಕೂಡ ಅವಳೇ ದೇವಿ. ಇಲ್ಲಿ ದೇವದಾರು ಅಂತಕ್ಕಂತ ಒಂದು ಸ್ಥಳ ಇದೆ. ಆ ದೇವದಾರು ಅಂತಕ್ಕಂಥ ಸ್ಥಳದಲ್ಲಿ ಪ್ರಧಾನ ದೇವತೆ ಆ ತಾಯಿಯ ಹೆಸರು ಪುಷ್ಟಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ಮತಿಹಿ ಅಂತ. ಮತಿ ಅಂತಂತಂದ್ರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದೇನು? ಜ್ಞಾನ. ಹಾಗಾಗಿ ಮತಿಹಿ ಅಂದ್ರೆ ಜ್ಞಾನ ಸ್ವರೂಪಳು ಅಂತ. ಪ್ರಧಾನವಾಗಿ ಬುದ್ಧಿ. ನೋಡಿ, ದೇವಿಯನ್ನ ಏನ್ ಕೇಳ್ಕೋಬೇಕು ಅಂದ್ರೆ ನಮ್ಗೆ ಸದ್ಬುದ್ಧಿಯನ್ನ ಕೊಡಮ್ಮ ಅಂತ ಕೇಳ್ಕೋಬೇಕು. ಯಾರಿಗೆ ಜ್ಞಾನ, ಬುದ್ಧಿ, ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಒಂದು ವಿವೇಕ ಇವುಗಳೆಲ್ಲ ಇರುತ್ತೋ ಬಾಕಿದೆಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ.
ಯಾಕೆಂದ್ರೆ ಆ ಒಂದು ಅನುಗ್ರಹ ದೇವಿಯನ್ನ ನಾವು ಸದ್ಬುದ್ಧಿಯನ್ನ ಕೇಳಿದಾಗ ನಮ್ಮ ಒಂದು ವಿಚಾರಗಳು, ನಾವು ಮಾತಾಡ್ತಕ್ಕಂಥದ್ದು, ನಾವು ಹೇಳ್ತಕ್ಕಂಥದ್ದು, ನಾವು ಅನುಸರಣೆ ಮಾಡ್ತಕ್ಕಂಥದ್ದು, ನಾವು ಹೋಗ್ತಕ್ಕಂತಹ ಮಾರ್ಗ, ನಮ್ಮ ಜೊತೆ ಇರ್ತಕ್ಕಂತಹ ಪರಿವಾರ. ಕೆಲವು ಸರ್ತಿ ಹೇಳ್ತೀವಿ, ನನ್ ಬಗ್ಗೆ ನೀನ್ ಹೇಳು ಅಂದ್ರೆ ನಿನ್ ಪರಿವಾರ, ನಿನ್ ಫ್ರೆಂಡ್ಸ್ ಯಾರು ಅಂತ ಹೇಳು, ನಾನ್ ನಿನ್ ಬಗ್ಗೆ ನೀನ್ ಯಾರು ಅಂತ ನಾನು ಹೇಳ್ಬಿಡ್ತೀನಿ ಅಂತ. ಹಾಗಾಗಿ ನಾವಿರ್ತಕ್ಕಂತಹ ಎನ್ವೈರನ್ಮೆಂಟ್, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನಗಳು, ನಾವು ಮಾಡ್ತಕ್ಕಂಥ ಕಾರ್ಯಗಳು, ಇದನ್ನೆಲ್ಲ ನೋಡಿದಾಗ ಆ ಮನುಷ್ಯನ ವ್ಯಕ್ತಿತ್ವ ಗೊತ್ತಾಗತ್ತೆ, ಇವನು ಯಾರು, ಇವನು ಹೇಗೆ ಅನ್ನೋ ಮಾತನ್ನ. ಹಾಗಾಗಿ ಈ ಎಲ್ಲವೂ ಕೂಡ ತನಗ್ ತಾನೇ ಬರಬೇಕು ಅಂತ ಹೇಳುತ್ತೆ. ಸುತ್ತಮುತ್ತ ಕಾಣ್ತೀವಿ ನೋಡಿ, ಉದಾಹರಣೆಗೆ ಈ ಒಂದು ಒಳ್ಳೆಯ ಗುಣಗಳಾಗ್ಲಿ, ಸದ್ಬುದ್ಧಿ ಆಗ್ಲಿ, ಜ್ಞಾನ ಆಗ್ಲಿ, ಒಳ್ಳೆಯ ಚಿಂತನೆ ಆಗ್ಲಿ ಬರ್ಬೇಕು ಅಂತಂತಂದ್ರೆ ಆ ಜಗನ್ಮಾತೆಯ ಅನುಗ್ರಹ ಇರಬೇಕು. ಪೂರ್ವದಲ್ಲಿ ಮಾಡಿರ್ತಕ್ಕಂತಹ ಪಾಪ ಕರ್ಮಗಳು, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪ್ರಾರಬ್ಧ ಕರ್ಮಗಳು ಇತ್ಯಾದಿಗಳು ಇತ್ಯಾದಿಗಳಿಂದ ಅವರು ಈ ಜನ್ಮದಲ್ಲಿ ಯಾವ್ಯಾವ ರೀತಿಯಾಗಿ ಜನ್ಮ ಪಡೀತಾರೆ ಅಂತ ನಾನು ಹಿಂದೆ ಯಾವುದೋ ಒಂದು ನಾಮ ಒಂದು ನಾಮವನ್ನು ಹೇಳುವಾಗ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ. ಆ ಒಂದು ದೇವಿ ಈ ಒಂದು ಮತ್ತೆ ಆ ಪುನರ್ಜನ್ಮವನ್ನ ಕೊಡುವಾಗ ಅವರು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಒಂದು ಪಾಪ ಪುಣ್ಯಗಳ ಮೇಲೆ ಮೆಷರ್ಮೆಂಟ್ ಮಾಡಿ ಯಾವುದೇ ತಾರತಮ್ಯ ಇಲ್ಲದೆ ಮುಂದಿನ ಜನ್ಮಕ್ಕೆ ಅವಳು ಕಳಿಸ್ತಾಳೆ ಅನ್ನೋ ಮಾತನ್ನ ಅದನ್ನ ತಿರುಗಿಸ್ತಾ ಇರ್ತಾಳೆ. ಯಾರು ಅತ್ಯಂತ ಶ್ರೇಷ್ಠರಾಗಿ ಈ ಎಲ್ಲವನ್ನು ಕೂಡ ದಾಟ್ಕೊಂಡು ಒಂದು ಜ್ಞಾನವನ್ನ ಪಡಿತಾರೋ ಅವ್ರನ್ನ ಅಲ್ಲಿಂದ ತೆಗೆದು ಈಚೆ ಹಾಕ್ಬಿಡ್ತಾಳೆ ಅಂದ್ರೆ ಆ ಒಂದು ಇದರಿಂದ ಮುಕ್ತಿ ಕೊಡ್ತಾಳೆ ಅನ್ನೋ ಮಾತನ್ನ. ಆದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಹಲವಾರು ವಿಚಾರಗಳನ್ನ ನೋಡಿದಾಗ ನೋಡಿ, ಅಂಗವಿಕಲರನ್ನ ನೋಡಿದ್ರೆ ಬಹಳ ನೋವಾಗತ್ತೆ ರೀ. ಏನ್ ಪಾಪ ಮಾಡಿದ್ರು, ಅದೇನಾಗಿತ್ತೋ ಏನೋ ಗೊತ್ತಿಲ್ಲ ಪಾಪ, ನಾವ್ ಯಾವ್ದು ಹೇಳ ಇದನ್ನ ಹೇಳಕ್ ಹೋಗ್ಬಾರ್ದು. ಆದ್ರೂ ಕೂಡ ಅವ್ರು ಕಷ್ಟ ಪಡ್ತಾ ಇರೋದನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅವ್ರಿಗೆ ಎಷ್ಟೋ ಜನಕ್ಕೆ ತುಂಬಾ ಮೇಧ ಮೇಧಾವಿಗಳಿದ್ದಾರೆ, ಆದ್ರೆ ಅವ್ರಿಗೆ ಫಿಸಿಕಲ್ ಆಗಿ ಅವ್ರ ಕೈಲಿ ನಡೆಯೋದಕ್ಕಾಗೋದಿಲ್ಲ ಅಥವಾ ಫಿಸಿಕಲ್ ಆಗಿ ಅವ್ರು ಮಾಡೋದಕ್ಕಾಗೋದಿಲ್ಲ, ಬಟ್ ಬಹಳ ಮೇಧಾವಿಗಳು. ಹಾಗೆ ಏನೇನೋ ಕಾರಣಗಳಿಂದ ಅವರೆಲ್ಲ ನೋಡಿದಾಗ ಅಯ್ಯೋ ಅನ್ಸುತ್ತೆ. ಹಾಗಾಗಿ ಇಂತಹ ಆ ಥರದ್ದು ಯಾವುದು ಇಲ್ಲದೆ ಇಷ್ಟು ಚೆನ್ನಾಗಿರ್ತಕ್ಕಂಥ ಶರೀರ, ಇಷ್ಟು ಚೆನ್ನಾಗಿರ್ತ ತಿಳುವಳಿಕೆ ಇರ್ತಕ್ಕಂತಹ ಬುದ್ಧಿಶಕ್ತಿ, ಹಾಗಾಗಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಕ್ಕಂತಹ ಒಂದು ಸುಯೋಗ ಇವೆಲ್ಲ ಕೊಟ್ಟಾಗ ನಾವು ಅದನ್ನ ಸದುಪಯೋಗ ಪಡಿಸ್ಕೋಬೇಕೇ ವಿನಃ ದುರುಪಯೋಗ ಪಡಿಸ್ಕೋಬಾರ್ದು. ಹಾಗಾಗಿ ಆ ದೇವಿಯನ್ನ ಯಾವಾಗ ನಮ್ಗಿಂತಹ ಅದ್ಭುತವಾಗಿರ್ತಕ್ಕಂಥ ಆಯುಸ್ಸು, ಆರೋಗ್ಯ, ಆ ಯೋಚನೆ ಮಾಡ್ತಕ್ಕಂಥ ಮೇಧಾಶಕ್ತಿ ಎಲ್ಲ ಕೊಟ್ಟಿದ್ದಾಳೆ ಅಂದ್ರೆ ನಾವು ನಿಜವಾಗ್ಲೂ ಆ ತಾಯಿನ ಯಾವಾಗ್ಲೂ ಚಿರಋಣಿ ಆಗಿರ್ಬೇಕು. ಅವಳನ್ನ ನಾವು ನಿತ್ಯ ಜ್ಞಾಪಿಸ್ಕೊತಾನೆ ಇರ್ಬೇಕು, ಸದಾ ಅವಳ ಧ್ಯಾನದಲ್ಲೇ ಇರ್ಬೇಕು, ಅವಳ ಸನ್ನಿಧಿಯನ್ನ ಸೇರ್ಬಿಡ್ಬೇಕು. ಹಾಗಾಗಿ ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಚೈತನ್ಯವನ್ನು ನಮಗ್ ಕೊಡಮ್ಮ ಅಂತ ಕೇಳ್ಬೇಕು ಅಂದ್ರೆ ತಾಯಿ ಒಬ್ಳೆ. ಎಂತಹ ಈಗ ಹೇಳ್ತಲ್ಲ ಅಂಗವಿಕಲರು ಅಂತ, ಅವರು ಕೂಡ ಪ್ರಾರ್ಥನೆ ಮಾಡಿದ್ದೆ ಆದ್ರೆ ಸರಿಯಾದ ರೀತಿಯಲ್ಲಿ ಆ ಜಗನ್ಮಾತೆ ಕರುಣಾ ಕಟಾಕ್ಷದಿಂದ ಅವರು ಕೂಡ ಸರಿ ಹೋಗ್ಬಿಡ್ತಾರೆ ಅಂತ ಹೇಳಿ. ಪಂಗಂ ಲಂಗಯತೆ ಇರುಮತ ಜಗನ್ಮಾ ಕೃಷ್ಣ ಭಗವದ್ಗೀತೆಯನ್ನ ಹೇಳ್ತಾನೆ, ಕುಂಟ ಕೂಡ ಏನು ಪರ್ವತವನ್ನ ಹತ್ತು ಬಿಡ್ತಾನಂತೆ. ಹಾಗಾಗಿ ಆ ಒಂದು ಜಗನ್ಮಾತೆಯ ಅನುಗ್ರಹ ಆಗ್ಬೇಕು ಅನ್ನೋ ಮಾತನ್ನು ಹೇಳ್ತಾ ಮತಿಹಿ ಇಲ್ಲಿ ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮುಂದಿನ ನಾಮ ಧೃತಿಹಿ. ಧೃತಿ ಅಂತಂತಂದ್ರೆ ಮನಸ್ಸಿನ ಒಂದು ಸ್ಥಿರ ಭಾವ. ಎಷ್ಟೋ ಸರ್ತಿ ನಾವು ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ಅಥವಾ ನಮಗೆ ಯಾರೋ ಒಬ್ರು ಸರ್ ಇಂಥ ಕಷ್ಟ ಬಂತು ಅಂತ ನೀವು ಧೃತಿಗೆಡಬೇಡಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಆಡ್ ಭಾಷೆಯಲ್ಲಿ ನಾವು ಹೇಳೋದು, ಏ ನೀವು ಧೃತಿ ಕೆಡಬೇಡ್ರಿ ಆಗತ್ತೆ ಅಂತ. ಯಾಕಂದ್ರೆ ಎಲ್ಲಾ ಪ್ರಯತ್ನ ಪಟ್ಟಿರ್ತಾನೆ, ಎಲ್ಲ ಫೇಲ್ಯೂರ್ ಆಗ್ಬಿಟ್ಟಿರ್ತಾನೆ, ಬೇಜಾರಾಗ್ಬಿಟ್ಟಿರ್ತಾನೆ, ಅವ್ನು ಹೇಳ್ಕೊತಾನೆ, ಛೇ ನಾನು ಎಲ್ಲಾ ಪ್ರಯತ್ನ ಪಟ್ಟವ ಆಗೋದಿಲ್ಲ ಕಣಪ್ಪ ಆಯ್ತು ಥೋ ಅಂತ ಕೈ ಚೆಲ್ಲಿ ಕೂತಿರ್ತಾರೆ. ಆಗ ಯಾರೊಬ್ಬರು ಬಂದು ಹೇಳ್ತಾರೆ, ನೀವು ಧೃತಿ ಕೆಡಬೇಡ್ರಿ ಇದಾಗತ್ತೆ, ನೀವೇನ್ ಅನ್ಕೊಂಡಿದ್ದೀರಿ, ಇದೊಂದು ಪಾಸಿಬಿಲಿಟೀಸ್ ಇದೆ ರೀ ಅಂತ ಒಂದ್ ಪಾ ಒಂದು ವಿಷಯ ಹೇಳ್ತಾನೆ. ಹಾಗಾಗಿ ಇದು ಮನಸ್ಸಿನ ಒಂದು ಸ್ಥಿರ ಭಾವ ಅಂತ ಹೇಳಿ. ಯಾವ್ದು ಕೆಲವು ಸರ್ತಿ ಏನಾಗುತ್ತೆ, ಯಾವುದೋ ಒಂದು ಕಾರ್ಯ ಆರಂಭಿಸಿರ್ತಾನೆ, ಆರಂಭಿಸಿದ್ದಾಗ ಮಧ್ಯದಲ್ಲಿ ಏನೋ ಒಂದು ಅಡೆತಡೆಗಳು ಬರ್ತಾ ಇರುತ್ತೆ. ಏನೋ ಒಂದು ಅಡೆತಡೆಗಳು ಬಂದಾಗ ಬೇಜಾರಾಗುತ್ತೆ, ಅಲ್ಲಿಗೆ ನಿಲ್ಲಿಸ್ಬಿಡೋದಲ್ಲ, ಅದನ್ನ ಅಲ್ಲಿಗೆ ನೋಡಿ ಯಾವ ಅಡೆತಡೆಗಳಿಂದ ನಾವು ಬಿಡುಗಡೆ ಹೊಂದಬೇಕು, ಅದನ್ನ ಯಾವ ರೀತಿಯಾಗಿ ನಾವು ತಗೋಬೇಕು, ಮುಂದಕ್ಕೆ ಹೋಗೋದಕ್ಕೆ ಯಾವ ಮಾರ್ಗ ಅನ್ನೋದನ್ನ ಕಂಡಿಡ್ಕೋಬೇಕಾಗಿರ್ತಕ್ಕಂಥದ್ದೇ ಆ ಒಂದು ಧೃತಿ. ಹಾಗಾಗಿ ಆ ಒಂದು ಸ್ಥಿರ ಬುದ್ಧಿಯನ್ನ ಇಟ್ಕೊಂಡು ನಮ್ಮ ಹೋಗ್ತಿರ್ತಕ್ಕಂಥ ಮಾರ್ಗ ಸರಿಯಾಗಿದೆ ಅಂದ್ರೆ ಆ ಸರಿಯಾಗಿರ್ತಕ್ಕಂಥ ಮಾರ್ಗದಲ್ಲಿ ಹೋಗಬೇಕು ಅನ್ನೋದೇ ಧೃತಿ. ಇಲ್ಲಿ ತುಷ್ಟಿ, ಪುಷ್ಟಿ, ಮತಿ, ಧೃತಿ ಎಲ್ಲವೂ ಕೂಡ ಸಾಧನೆಗೆ ದಾರಿ ಮಾಡಿಕೊಡ್ತಕ್ಕಂತಹ ಒಂದು ತಾಯಿಯ ಅನುಗ್ರಹಗಳು. ನಾನು ಈಗಾಗ್ಲೇ ಹೇಳ್ದೆ, ತುಷ್ಟಿ ಅಂದ್ರೇನು, ಪುಷ್ಟಿ ಅಂದ್ರೇನು, ಮತಿ ಅಂದ್ರೇನು, ಧೃತಿ ಅಂದ್ರೇನು ಅಂತ ಎಲ್ಲ ವಿಸ್ತಾರವಾಗಿ ಮಾತಾಡಿದ್ವಿ. ಇವೆಲ್ಲವೂ ಕೂಡ ಮನುಷ್ಯನಿಗೆ ಸಾಧನೆಗೆ ದಾರಿ ಮಾಡಿಕೊಡ್ತಕ್ಕಂತಹ ಸಾಧನಗಳು, ಅವೆಲ್ಲವೂ ಕೂಡ ಜಗನ್ಮಾತೆಯ ಅನುಗ್ರಹಗಳು ಅನ್ನೋ ಮಾತನ್ನ. ಅಂತಹ ಈ ಒಂದು ಅನುಗ್ರಹವನ್ನು ಮಾಡಿರ್ತಕ್ಕಂತಹ, ಆ ಕರುಣೆಯನ್ನು ತೋರಿಸಿರ್ತಕ್ಕಂತಹ ಆ ಜಗನ್ಮಾತೆಗೆ ಸಾಷ್ಟಾಂಗ ನಮಸ್ಕಾರವನ್ನ ನಾವು ಹೇಳೋಣ. ಇದರಿಂದ ಏನ್ ಸಿಗುತ್ತೆ ಅಂತಂತಂದ್ರೆ ಐಹಿಕ ಸುಖನೂ ಸಿಗುತ್ತೆ, ಪಾರಮಾರ್ಥಿಕ ಸುಖನೂ ಕೂಡ ನೋಡ ಅನುಗ್ರಹಿಸ್ತಾಳೆ. ಹಾಗಾಗಿ ನೋಡಿ, ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ನಾನು ಹಿಂದೆ ಹೇಳಿದೆ, ದೇವದಾರು ಅಂತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂತಹ ದೇವಿ ಪುಷ್ಟಿ. ಈ ಧೃತಿ ಅಂತಕ್ಕಂತಹ ದೇವಿ ಎಲ್ಲಿದ್ದಾಳೆ ಅಂದ್ರೆ ಪಿಂಡಾರಕ ಕ್ಷೇತ್ರ ಅಂತ ಒಂದು ಕ್ಷೇತ್ರ, ಅಲ್ಲಿ ಆ ದೇವಿಗೆ ಧೃತಿ ಅಂತ ಕರೀತಾರಂತೆ. ಮುಂದಿನ ನಾಮ ಶಾಂತಿ, ಬಹಳ ಇಂಪಾರ್ಟೆಂಟ್ ಇದು.
ಯಾದೇವಿ ಸರ್ವಭೂತೇಶು ಶಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದನ್ನ ಸಪ್ತಪದಿನಲ್ಲಿ ಹೇಳ್ತಾ ಇರ್ತೀವಿ. ಶಾಂತಿ ಅಂತಂದ್ರೆ ಏನು ಅಂದ್ರೆ ಸತ್ವಗುಣದ ಪ್ರಧಾನ ಲಕ್ಷಣ. ಸತ್ವಗುಣ ಇರ್ತಕ್ಕಂಥವರು ಯಾವಾಗ್ಲೂ ಕೂಡ ಅವರು ಶಾಂತವಾಗಿರ್ತಾರೆ ಅನ್ನೋದು ಕನ್ಫರ್ಮ್ಡ್. ಇಲ್ಲಿ ಏನಾಗುತ್ತೆ ಅಂತಾರೆ, ಶಾಂತಿ ಅಂತಂದ್ರೆ ಒಂದ್ಸತಿ ನಮ್ಗೆ ತಲೆನೋವು ಬಂತು ಅಂತ ಇಟ್ಕೊಳ್ಳೋಣ. ಏನೋ ಒಂದ್ ಮಾತ್ರೆ ತಗೊಂಡ ತಕ್ಷಣ ಒಂದ್ ಸ್ವಲ್ಪ ಅದು ತಲೆನೋವು ಹೋಯ್ತು ಅಂದ್ರೆ ಅಬ್ಬಾ ವಿಪರೀತ ತಲೆನೋವು ಹೋಯ್ತಾ ಇರ್ತಪ್ಪ, ನಂಗೆ ಶಾಂತಿ ಸಿಕ್ಬಿಡ್ದು. ಆಮೇಲೆ ಮತ್ತೆ ಇನ್ನೇನು ನೋವು ಬರಲ್ವೇ, ಇನ್ಯಾವುದೋ ಪ್ರಾಬ್ಲಮ್ ಬರಲ್ವೇ, ತಿರುಗಿ ಇನ್ನೊಂದು ಪ್ರಾಬ್ಲಮ್. ಹಾಗಾಗಿ ಇನ್ನು ಒಂದ್ ದುಃಖ ಬಂತು, ಅದಕ್ಕೆ ಸದ್ಯಕ್ಕೆ ಯಾವ್ದೋ ಉಪಶಮನ ಆಯ್ತು ಅಂದ್ರೆ ಅಬ್ಬಾ ದೊಡ್ಡ ತಲೆನೋವು ಹೊಟ್ಟೋಯ್ತಪ್ಪ ನಮ್ಗೆ ಅಂತ, ಅಬ್ಬಾ ಸಂತೋಷ, ಅದು ಟೆಂಪ್ರರಿ. ಇಂತಹ ಸಣ್ಣ ಪುಟ್ಟದು ಸಣ್ಣ ಪುಟ್ಟದ್ ಬರ್ತಕ್ಕಂತಹ ಸಮಸ್ಯೆಗಳಿಗೆ ಉಪಶಮನ ಸಿಕ್ಕುತ್ತೆ. ಆದ್ರೆ ಅದೇ ಶಾಂತಿ ಅಲ್ಲ, ಅದೇ ಎಲ್ಲವೂ ಅಲ್ಲ. ಪ್ರತಿ ಬಾಧೆಯೂ ಕೂಡ ಒಂದೊಂದು ಸಮಸ್ಯೆನೆ, ಅದಕ್ಕೊಂದು ಪರಿಹಾರ ಉಟ್ಕೋಬೇಕೇ ಬಿಟ್ರೆ ಅದಕ್ಕೆ ಪರ್ಮನೆಂಟ್ ಆಗಿರ್ತಕ್ಕಂಥದ್ದು ಅಲ್ಲ. ಅದು ಶಾಂತಿ ಅಲ್ಲ, ಅದು ಉಪಶಮನ. ಯಾವುದೋ ಒಂದು ಸಮಸ್ಯೆ ಬಂತು, ಅದಕ್ಕೆ ಪರಿಹಾರ ಆಯ್ತು ಅಂತಂದ್ರೆ ಅದು ಉಪಶಮನನೇ ವಿನಃ ಶಾಂತಿ ಅಲ್ಲ. ಹಾಗಾದ್ರೆ ಶಾಂತಿ ಅಂದ್ರೇನು ಅಂತ ಪ್ರಶ್ನೆ ಕೇಳಿದಾಗ ತುಷ್ಟಿ ಪುಷ್ಟಿ ಮತಿ ಧೃತಿ ಇವುಗಳಿಂದ ಉಂಟಾಗ್ತಕ್ಕಂತಹ ಪ್ರಸನ್ನತಾ ಭಾವ ಏನಿದೆ ಅದೇನೆ ಶಾಂತಿ. ಈಗ ಶಾಂತಿಗಿರ್ತಕ್ಕಂಥ ಶಾಸ್ತ್ರೀಯ ಅರ್ಥ ಏನು ಅಂತ ನಾವು ನೋಡೋಣ. ಮಲಮಾಯಾ ವಿಕಾರೋಘ ಶಾಂತಿ ಪುಂಸ ಪುನರ್ಯಯ ಸಕಲ ಶಾಂತಿ ರಿತ್ಯುಕ್ತ ಸಾಧಿಕಾರಾಸ್ಪದಂ ಪದಂ ಅಂತ ಹೇಳಿ, ಮನುಷ್ಯನಿಗೆ ಇರ್ತಕ್ಕಂಥ ಜೀವ ಮಾಲಿನ್ಯಗಳು ನಾವು ಹಿಂದೆ ಹೇಳಿದ್ವಿ. ಜೀವ ಮಾಲಿನ್ಯಗಳು ಯಾವ್ಯಾವ್ದು? ಆಣವ ಮಲ, ಕಾರ್ಮಿಕ ಮಲ, ಮಾಯಾಮಲ ಅಂತ ಹೇಳಿ ಅದ್ರ ಬಗ್ಗೆ ವಿಸ್ತಾರವಾಗಿ ನಾವು ಈಗಾಗಲೇ ಹೇಳಿದ್ವಿ. ಹಾಗಾಗಿ ಇಂತಹ ಮಲಗಳು ಹೋದಾಗ ಉಂಟಾಗ್ತಕ್ಕಂತಹ ಸ್ಥಿತಿನೇ ಶಾಂತಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಶಾಂತಿಗೆ ಇರ್ತಕ್ಕಂತಹ ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಗುಣ ಯಾವುದು ಅನ್ನೋದಕ್ಕೆ ಒಂದು ಶ್ಲೋಕವನ್ನು ಏನ್ ಹೇಳ್ತ ಮಾತನ್ನ ಹೇಳ್ತಾರೆ ಅಂದ್ರೆ, ಅಪರಾಧ ಸಹಿಷ್ಣುತ್ವಂ ಶಾಂತಿ ಅಂತ ಹೇಳ್ತಾರೆ. ಅಂದ್ರೆ ಇದು ಸಾಧನಾ ಪಾರ ಪರವಾಗಿರ್ತಕ್ಕಂತಹ ಅರ್ಥ. ಅಪರಾಧ ಮಾಡಿದಾಗ ಸಹಿಷ್ಣುತೆ, ಸಹಿಸ್ತಕ್ಕಂತಹ, ಅವನ ಅಪರಾಧವನ್ನ ಕ್ಷಮಿಸ್ತಕ್ಕಂತಹ ಒಂದು ಗುಣ ಇದ್ರೆ ಅದು ಶಾಂತಿ ಅಂತ.
ಆದ್ರೆ ಇಲ್ಲೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಯಾವ್ದಾದ್ರು ಒಂದು ಹೇಳುವಾಗ ಹೇಳ್ತಾರೆ, ಟರ್ಮ್ಸ್ ಅಂಡ್ ಕಂಡೀಷನ್ ಅಪ್ಲೈಡ್ ಅಂತ. ಇಲ್ಲಿ ಯಾವುದಕ್ಕೆ ಕ್ಷಮಾಪಣೆ ಇಲ್ಲ ಅಂದ್ರೆ ಧರ್ಮಕ್ಕೆ ಮಾಡ್ತಕ್ಕಂತಹ ಅಪರಾಧ, ಧರ್ಮಕ್ಕೆ ಮಾಡ್ತಕ್ಕಂತಹ ಅನ್ಯಾಯ, ದ್ರೋಹ, ಇದಕ್ಕೆ ಈ ಧರ್ಮವನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥವರು ಕ್ಷಮಿಸಬಾರದು ಅಂತ. ಯಾಕಂದ್ರೆ ಧರ್ಮಕ್ಕೆ ಚ್ಯುತಿ ಬರಬಾರ್ದು. ಧರ್ಮೋ ರಕ್ಷತಿ ರಕ್ಷತ. ಎದುವರೆಗೂ ಧರ್ಮ ಪಾಲನೆ ನಡೆಯುತ್ತೋ, ಎಲ್ಲಿ ಧರ್ಮ ಇರುತ್ತೋ ಅದುವರೆಗೂ ಕುಲ ಮನುಕುಲ ಇರುತ್ತೆ ಅನ್ನೋ ಮಾತನ್ನ. ಹಾಗಾಗಿ ಎಲ್ಲೆಲ್ಲಿ ಧರ್ಮಕ್ಕೆ ಚ್ಯುತಿ ಬರುತ್ತೋ ಅದಕ್ಕೆ ನಾವು ಅಪೋಸ್ ಮಾಡ್ಲೇಬೇಕಾಗತ್ತೆ. ಹಾಗಾಗಿ ನೋಡಿ, ಕೃಷ್ಣ ಪರಮಾತ್ಮ ಏನ್ ಹೇಳ್ತಾನೆ, ಎಲ್ಲೆಲ್ಲಿ ಧರ್ಮದ ಕ್ಷಯ ಆಗುತ್ತೋ ಅಲ್ಲಿ ನಾನು ಬರ್ತೀನಿ ಅಂತ ಹೇಳಿ. ಹಾಗಾಗಿ ಧರ್ಮದಕ್ಕೆ ಯಾರು ಅಪರಾಧವನ್ನು ಮಾಡ್ತಾರೋ, ಧರ್ಮದ ರೀತಿಯಲ್ಲಿ ಅಪರಾಧವನ್ನು ಮಾಡ್ತಾರೋ ಅವರು ಕ್ಷಮೆಗೆ ಅರ್ಹರಲ್ಲ, ಶಿಕ್ಷೆಗೆ ಅರ್ಹರು ಅಂತ ಹೇಳಿ. ಹಾಗಾಗಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ. ಪ್ರತಿ ಯುಗದಲ್ಲೂ ಕೂಡ ಧರ್ಮದ ಸ್ಥಾಪನೆಗೋಸ್ಕರ ನಾನು ಧರ್ಮ ಕ್ಷೀಣವಾಗ್ತಾ ಇದೆ, ಧರ್ಮಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋದಾದ್ರೆ ಆ ಧರ್ಮವನ್ನ ಸ್ಥಾಪನೆ ಮಾಡೋದಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ಇಂತಹ ಧರ್ಮಕ್ಕೆ ಈ ಮಾಡ್ತಕ್ಕಂಥ ಅಪರಾಧವನ್ನು ಸಹಿಸಬಾರ್ದು ಅಂತ ಹೇಳಿ. ಹಾಗಾಗಿ ಈಗ ಇದು ಇದು ಹಾಗಾದ್ರೆ ಈ ಮಾತಿಗೆ ಅರ್ಥ ಏನು? ಅಪರಾಧ ಸಹಿಷ್ಣುತ್ವಂ ಶಾಂತಿ ಅಂದ್ರೆ ಹಾಗಾದ್ರೆ ಈ ಶಾಂತಿ ಮಾಡೋದೇನು ಅಂತಂದ್ರೆ, ನಿನ್ನ ಮೇಲೆ ಅಪರಾಧ, ನಿನಗೇನ ನೀನು ಅಪರಾಧ ಮಾಡಿದಂತಹ ಅವರಿಗೆ ಕ್ಷಮಿಸಿದ್ರೆ ಅಂದ್ರೆ ನಿನ್ನ ಮೇಲೆ ಸ್ವತಃ ಪರ್ಸನಲ್ ಮಾಡಿದಾಗ ನಿನಗೆ ಇದಾಗಿದೆ ಅಂತ ಅನ್ನೋದ್ರ ಯಾವುದೋ ಒಂದು ಯಾವ ಅಪರಾಧ ಅಂತ ಅದು ಬೇರೆ ಇರುತ್ತೆ. ಹಾಗಾಗಿ ಕ್ಷಮಿಸಬೇಕು ಅಂತ ಅಂತಹ ಒಂದು ಸ್ಥಿತಿಯನ್ನ ಶಾಂತಿ ಅಂತ ಕರೀತಾರೆ. ಇಂಥದ್ದನ್ನ ಯಾರು ಅಂತಂದ್ರೆ ಇದಕ್ಕೆ ಆತ್ಮಗುಣಗಳು ಅಂತ ಕರೀತಾರಂತೆ. ಆತ್ಮಗುಣಗಳು ಯಾರತ್ರ ಇರುತ್ತೋ ಅವರಿಗೆ ಆತ್ಮಜ್ಞಾನ ಬರುತ್ತೆ, ಇಲ್ದಿದ್ರೆ ಅವರಿಗೆ ಬರೋದಿಲ್ಲ ಅಂತ ಹೇಳಿ. ಆತ್ಮಗುಣಗಳಲ್ಲಿ ಕರುಣಾ ಶಾಂತಿ ಅಂತ ಹೇಳಿ ಎರಡು ಗುಣಗಳನ್ನ ಹೇಳಿದ್ದಾರೆ. ಒಂದು ಕರುಣ, ಇನ್ನೊಂದು ಕರುಣ ಅಂತಂತಂದ್ರೆ ಬಹಳ ಮುಖ್ಯ. ಯಾರಿಗಾದ್ರೂ ದುಃಖ ಆದಾಗ ಆ ದುಃಖದಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಇನ್ನೊಬ್ಬರು ದುಃಖವನ್ನು ನೋಡಿ ಸಹಿಸದೇ ಇರ್ತಕ್ಕಂಥದ್ದು. ಯಾರೋ ಒಬ್ಬ ತಂದೆ ಕಳ್ಕೊಂಡಿದ್ದಾರೆ, ತಾಯಿ ಕಳ್ಕೊಂಡಿದ್ದಾರೆ, ಅಥವಾ ತುಂಬಾ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲೋ ಅನ್ನೋ ದಾರಿ ತಪ್ಪೋಗ್ಬಿಟ್ಟಿದ್ದಾರೆ, ಅವ್ರಿಗೇನೋ ಗೊತ್ತಿಲ್ಲ, ಏನ್ ಮಾಡ್ಬೇಕು ಗೊತ್ತಿಲ್ಲ, ವಯಸ್ಸಾಗಿರ್ತಕ್ಕಂಥ ಅವರು ಬಿದ್ದೋಗ್ಬಿಟ್ಟಿದ್ದಾರೆ, ದುಃಖದಲ್ಲಿದ್ದಾರೆ, ಅವ್ರಿಗೆ ಸಹಾಯವನ್ನ ಮಾಡ್ತಕ್ಕಂಥದ್ದು. ಆ ಒಂದು ಪರರ ದುಃಖಕ್ಕೆ ಅಸಹಿಷ್ಣುತೆ, ಅವ್ರಿಗೆ ಸಹಿಷ್ಣು, ಅವ್ರ ಜೊತೆ ಹೋಗಿ ಅವ್ರ ದುಃಖಕ್ಕೆ ಅವರು ಸಾಥ್ ಕೊಟ್ಟು ಸಹಾಯ ಮಾಡ್ತಕ್ಕಂಥದ್ದು. ಇತರರಿಗೆ ದುಃಖವಾದಾಗ ಸಹಾಯ ಮಾಡ್ತಕ್ಕಂಥ ಒಂದು ಬುದ್ಧಿ. ಇನ್ನೊಂದು, ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಗುಣ. ಅಂತಹ ಒಂದು ಗುಣವನ್ನು ಹೊಂದಿರತಕ್ಕಂಥದ್ರೆ ಭಕ್ತರು ತೊಂದರೆಯಲ್ಲಿದ್ದಾರೆ ಅಂದ್ರೆ ತಾಯಿ ಯಾವ್ದಾದ್ರೂ ಒಂದು ರೂಪದಲ್ಲಿ ಅವರಿಗೆ ಸಹಾಯವನ್ನ ಮಾಡ್ತಾಳೆ. ಅಂತಹ ಒಂದು ಗುಣವನ್ನು ಹೊಂದಿರತಕ್ಕಂತಹ ತಾಯಿ ಶಾಂತಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಈ ಮುಂದಿನ ನಾಮ ಸ್ವಸ್ತಿಮತಿ ಅಂತ ಹೇಳಿ ಇದನ್ನ ನಾವು ಮುಂದಿನ ಭಾಗದಲ್ಲಿ ಹೇಳೋಣ. ಯಾಕಂದ್ರೆ ಸ್ವಸ್ತಿಮತಿ ಅನ್ನುವಾಗ ಅದಕ್ಕೆ ಅನೇಕ ವಿಧವಾಗಿರ್ತಕ್ಕಂತಹ ಒಂದು ವಿಸ್ತಾರವಾಗಿ ವಿವರಣೆಗಳನ್ನ ಕೊಡ್ಬೇಕಾಗಿರೋದ್ರಿಂದ ನಾನು ಈ ಭಾಗವನ್ನ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ಆ ಭಗವತಿ ದಯದಿಂದ ಶುಭವಾಗ್ಲಿ, ಎಲ್ಲರೂ ಅನ್ಕೊಂಡಿರ್ತಕ್ಕಂಥ ಕಾರ್ಯಗಳು ಎಲ್ಲ ಶೀಘ್ರವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.